ಅತ್ತೀರ ಚಾ ತೋರಿ, ಆರ್ತದ ನೀಲ. ಅತ್ತೀರ ಗಾರಿಗೆ ಮಾಡಕ ಹಿಟ್ಟು ತಿರುವೇನ್ರಿ, ಒಂಚೂರು ಬೇಯಾಕ್ ಬಿಟ್ಟೇನದ. ಆತಂದ್ರ ಗಾರಿಗೆ ಒಂದು ಮಾಡಿ ತೆಗೆದು ಬಿಟ್ವೇನ್ರಿ ಅತ್ತೀರ. ಆಮೇಲೆ ಸಾರು ಪಲ್ಯ ಮಾಡ್ಕೊಳಕ್ ಬರ್ತೈತ್ರಿ ಅತ್ತೀರ. ಹೋಳಿಗೆ ಒಂದಾಕ ಉಳಿತೈತ್ರಿ, ಸಿರಾ ಒಂದು ಮಾಡ್ಬೇಕು. ಅದಂಗೆ ಆತಲ್ರಿ ಅತ್ತೀರೆಲ್ಲ. ಈಗ ಏನೇನಾತು ಅಡಿಗೆ? ಅನ್ನ ಆಗೈತನ, ಅನ್ನ, ಬಜ್ಜಿ, ಕೋಸಂಬರಿ, ಹಪ್ಪಳ, ಸಂಡ್ಗಿ ಕರ್ದಿರ. ಇನ್ನೇನು ಮಾಡ್ಬೇಕು? ಸಾರು, ಬದ್ನಿಕಾಯಿ ಪಲ್ಯ, ಸಿರಾ, ಗಾರಿಗೆ ಆಗ್ಬೇಕು, ಹೌದಿಲ್ಲ? ಹ್ಞೂ ರೀ ಅತ್ತಿಯಾರ. ಅನ್ನಕ್ಕ ನೀರ, ನೀನು ಅಡ್ಗಿದೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ನಾ ಎಲ್ಲ ಮಾಡ್ತೀನಿ. ಈಗ ಅರ್ಧ ಅಡಿಗೆ ಅಂಕರ ಆತ ಇಲ್ಲ, ಇನ್ನು ಹೋಳ್ಗೆ ಒಂದು ಮಾಡ್ಬೇಕು, ಹೋಳ್ಗೆ ಮತ್ತು ಇವು ಗಾರಿಗೆ ಮಾಡ್ಬೇಕು, ಸಾರು, ಬದ್ನಿಕಾಯಿ ಪಲ್ಯ, ಸಿರಾ ಒಂದಿಟ್ಟು ಮಾಡ್ಬೇಕು, ನೈವೇದ್ಯಕ್ಕೆ ತುಂಬ ರೆಡಿ ಮಾಡ್ಬೇಕಲ್ಲ. ನೀವು ಇಷ್ಟ ಒಂದು ಅರ್ಧ ಮಾಡೇನಿ ನಾನು ಈಗ. ನೀನು ಅಡುಗೆದೇನು ತಲೆ ಕೆಡ್ಸ್ಕೊಬೇಡವಾ. ನೀ ಪೂಜೆದು ಏನೈತೆ ನೋಡು, ಲಕ್ಷ್ಮಿ ಕರ್ಕೊಂಡು ಎಲ್ಲ ತಯಾರು ಮಾಡ್ರಿ ಅಲ್ಲಿ. ಅದು ಏನೇನೋ ತರ್ಸ ಅಲ್ಲೇ ಆಕಿ ಫೋನ್ನಾಗ ಹಾಕಿ ಅವ್ನು ಏನೇನು ಮಾಡ್ತೀರಿ ನೋಡಿ, ನೀವೇ ತಯಾರು ಮಾಡಿರಿ. ನಮಗದು ಸೀರೆ ಪಾರಿ ಫೋನಾಗ ಏನೋ ಉಡಿಸಿ ಮಾಡ್ತೀವ ಅಂತಂದ್ರಲ್ಲ, ನೀವೇ ಮಾಡ್ರಿ, ನನಗೆ ಬರೋದಿಲ್ಲ. ನಾ ಅಡುಗೆದು ಏನು ತಲೆ ಕೆಡ್ಸ್ಕೊಬೇಡ, ಎಲ್ಲ ನಾ ಮಾಡ್ತೀನಿ. ನೀವು ಪೂಜೆದೊಂದು ತಯಾರಿ ಮಾಡಿರಿ, ಎಲ್ಲ ಸಮಯ ಆರತಿ ಎಲ್ಲ ತಿಕ್ಕಿಟ್ಟೇನಿ. ಚಂದಂಗ ಇದನ್ನ ಮಾಡ್ರಿ ಎಲ್ಲ, ಇದನ್ನ ರಂಗೋಲಿ ಗಿಂಗೋಲಿ ಹಾಕಿ ಇದನ್ನ ಮಾಡ್ರಿವ. ಹ್ಞೂ ಅಕ್ಕ, ಈಗ ಒಳಗಿಂದ ದೇವ್ರ ಮನಿದು ಒಳಗಿಂದೆಲ್ಲ ಪೂಜೆ ಆತಕ್ಕ. ತುಳಸಿ ಕಟ್ಟೆ ಹೊರಗಿನ ಬಾಗ್ಲೆಲ್ಲ ಪೂಜೆ ಮಾಡಿ ಬಂದೆ ಅಕ್ಕ. ಇನ್ನು ನಾವು ಪೂಜೆ ತಯಾರಿ ಮಾಡ್ಕೋತೀವಿ ನೋಡಕ್ಕ, ಲಕ್ಷ್ಮಿ ಕರ್ಕೊಂಡು ಹಂಗಾರೆ. ಮತ್ತೆ ಏನ್ರ ಅಡ್ಗೆದ ಸಹಾಯ ಮಾಡಂದ್ರೆ ಒಂಚೂರು ಏನ್ರ ಮಾಡಿ ಹೋಕಿನಕ್ಕ ಕೈಯಾಗ. ಆಮೇಲೆ ಸೀರೆ ಅದು ಉಡಿಸ್ತಿದ್ವಿ ಅಕ್ಕ. ಬ್ಯಾಡ ಹೋಗ್ಯವ, ನಾನು ಮಾಡ್ತೀನಿ ನಿಮ್ಮ ಅಕ್ಕನ ಜೊತೆ. ಇದನ್ನ ಗಾರಿಗೆ ಅದು ಕುಂತು ಮಾಡ್ಕೊಡ್ತೇನೆ ಕಮಲವ, ನೀ ಕರೆದು ತೆಗೆದು ಬಿಡುವ. ಇಲ್ಲ ಹೇಳ್ರಿ ತೆರ, ಮಾಡ್ತೀನಿ. ಬ್ಯಾಡ ಬೇಡ, ಗಾರಿಗೆ ಮಾಡ್ಕೊಂತ ಮತ್ತೆ ಕರೀದದು ಹೊತ್ತಕತಿ, ಬೇಡ. ನಾನು ಇಲ್ಲೇ ಕುಂತು ಮಾಡ್ಕೊಡ್ತೇನೆ, ನೀ ಕರೆದು ಬಡ ಬಡ ತೆಗಿಯವನ್ನ ತೆಗೆದು ಏನು ಹೋಳಿಗೆ ಅದೈತಲ್ಲ, ಹೋಳಿಗೆ ಒಂದು ಮಾಡ್ಕೊ. ಪಲ್ಯ ಇದನ್ನ ಗಾರಿಗೆ ಇಳಿವಿ ಮೊದ್ಲು ಗಾರಿಗೆ ಮಾಡಿ ತೆಗೆದು, ಇಲ್ಲತ್ತಂದ್ರೆ ಇದು ಇಳಿವಿದ ಮ್ಯಾಗ ಒಂಚೂರು ಆರ್ಬೇಕದ, ಆರಿದ ಮ್ಯಾಗ ಮಾಡಕ್ಕೆ ಬರ್ತದೆ, ಸುಡುದ ತಿಡಾಕ್ ಬರೋದಿಲ್ಲ. ಇದನ್ನ ಅಷ್ಟ್ರಾಗ ಸಾರು ಬದ್ನಿಕಾಯಿ ಪಲ್ಯ ಮಾಡಿ ತೆಗೆದು ಬಿಡು. ಹಂಗೆ ಮಾಡ್ಲಾರಿ ತೆರ. ಹ್ಞೂ ರೀ, ಆತಾಡ್ರಿ. ಮುಂಜಾನೆ ಎದ್ದಾಗಿಂದ ಪೂಜೆ ಅಡುಗೆ ಮಾಡೋದು ಗದ್ಲಕ್ಕೆ ಮುಂಜಾನೆ ಹಂಗೆ ಚಹಾ ಮಾಡಿಟ್ವಿ, ವಾಟಾಗ ಸೋಸನ್ರಿ ಅತ್ತೀರ, ಆರೇ ಬಿಡ್ತು. ಹಂಗಾಗಿ ಮತ್ತೆ ಇನ್ನೊಮ್ಮೆ ಮಾಡಿದೆ ನಿಮಗೆ ನಮಗೆ. ಬೇಸಾತ್ ಬಿಡ, ನನಗೂ ಚಹಾ ಮಾಡ್ಕೊ ಕುಡಿಬೇಕು ಅನಿಸ್ತ. ಮತ್ತೆ ಅಡುಗೆ ಮಾಡಕತ್ತಾರ ಬಿಡು ಪಾಪಿನ ಹೇಳಿದ್ರು, ಮತ್ತೆ ಹೇಳೋದು ಕುಂದ್ರದು ಆಕೈತಿ ಬಿಡ ಅಂತ ಸುಮ್ಮನೆ ಆಗಿದ್ ನಾನು. ಅಯ್ಯ, ಹೇಳ್ಬೇಕಿಲ್ರಿ ಅತ್ತೀರ, ಯಾಕೆ ಕಾಸ್ತಿದ್ದೆ ನಾನು, ಆಮೇಲೆ ಕಾಸಿದ್ರತ್ ಬಿಡ ಹಂಗ ಅಂತೇಳಿ ಸುಮ್ಮನೆ ಬಿಟ್ಟು ಮತ್ತೆ ಈಗ ಕಾಸಿದೆ ರೀ. ಆ ಬಂಗಾರದ್ದು ಕಿವ್ಯಾನು ಮತ್ತು ಅವು ಇವು ಇವ ಕೊಳ್ಳಾನು ಸರ ಅವ್ನು ಹಾಕ್ರವ ದೇವ್ರಿಗೆ ಏನಿಲ್ಲ. ಹಸಿರು ಬಳಿ ಅದಾವ ನೋಡು ದೇವ್ರ ಮನೆ, ನಿನ್ನೆ ಬಳಗಾರ ಮನೆಗೆ ಹೋಗಿ ತೊಂಬಂದಿಟ್ಟೆ ನೋಡು. ಎಲ್ಲ ನೆನಪು ಮಾಡಿ ಹಾಕ್ರವ, ಏನು ಮರಿಬೇಡ್ರಿ. ನಾ ಮತ್ತೆ ಅದಕ್ಕೆ ನಿಮ್ಗೆ ಅಡುಗೆ ಎದಕ್ಕೋ ಕರ್ಕೊಂಡಿಲ್ಲ, ಎಲ್ಲ ದ್ಯಾಸ್ ಮಾಡಿ ಏನೇನು ಮತ್ತು ಪೂಜೆ ಸಜ್ಜೈತೆ ನೋಡಿ ಎಲ್ಲ ಮಾಡ್ರಿ. ಹ್ಞೂ ಅಕ್ಕ, ನೀ ಏನು ಪೂಜೆ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಅಕ್ಕ, ಎಲ್ಲ ನಮ್ಮ ಲಕ್ಷ್ಮಿ ಕರ್ಕೊಂಡು ಅಷ್ಟು ತಯಾರು ಮಾಡ್ತೇನಕ್ಕ. ಹ್ಞೂ, ಅಷ್ಟು ಮಾಡ್ರವ, ನಮಗೆ ಇದನ್ನು ಆಗೋದಿಲ್ಲ ಏನಿಲ್ಲ. ಪೂಜೆದು ನಾವು ಹಂಗೆ ಗಳಿಗೆ ಮಾಡಿ ಉಡ್ಸುವಾರವ ನಾವು ಇಡುವಾರ, ನೀವು ಮತ್ತೆ ಸೀರೆ ಉಡ್ಸಿನಂತೀರಿ, ಅಷ್ಟು ಮಾಡ್ರಿ ಹಂಗಾರೆ. ತಾಳಲ್ಲ ಹೇಳಿದ್ ನೋಡ ನೀಲ, ನಿಮ್ಮ ಮಾಮಾಗ ಏನು ತಮ್ಮಂದ್ರ ಇಲ್ಲ ನೋಡೇವ, ಅದನ್ನ ನೀರಿಗೆ ಹಿಡಿದು ನೀರು ಬಸಾಕಿಡುವ, ಆಮೇಲೆ ಮುಚ್ಚಿ ಅದೆಲ್ಲ ನಾ ಪುಣಿಸಿ ಕಟ್ತೀನಿ ಏನಿಲ್ಲ. ಅಕ್ಕ ನೋಡ್ತೇನೆ, ಇರ್ಲಿಕ್ಕಂದ್ರೆ ಇವ್ರಿಗೆ ಹೇಳ್ತೇನೆ, ಕದಾರ ಇವ್ರು ತೊಂಬ ಅಂತ ಹೇಳ್ತೇನೆ ಅಕ್ಕ. ಹ್ಞೂ ಆತಳವ. ಇದು ಉಡಿ ತುಂಬಾಕ ಎಲಿ ಎಲ್ಲರಿಗೂ ಸಾಲ್ತಾವಿಲ್ಲ ನೀಲ, ಮತ್ತು ನೋಡು ಸಾಲಿಕ್ಕಂದ್ರೆ ಈಗ ಗಂಡ್ಮಕ್ಳು ಅದಾರ, ಮತ್ತೆ ಈಗ ಹೊಲಕ್ಕೆ ಇಲ್ಲಕ್ಕ ಹೊರಗೆ ಎದಕ್ಕಾರ ಕೆಲ್ಸದ ಮ್ಯಾಗ ಹೋದ್ರೆ ದೌಡ್ ಬರೋದಿಲ್ಲ ಅವರು. ನೋಡು ಮತ್ತು ತುಂಬಾಕ ಹೆಚ್ಚು ಕಮ್ಮಿ ಇರಲಿ ಎಲಿ, ಮತ್ತು ತುಂಬಾಕ ಎಷ್ಟೆಷ್ಟು ಮಂದಿ ಆಕೆವೇನ ಹೆಚ್ಚು ಕಡಿಮೆ ತರಿಸಿ ಇಟ್ಬಿಡು ಇನ್ನೊಂದು ದಿವಸ ಎಲಿ ಇಲ್ಲ. ಹ್ಞೂ ಅಕ್ಕ, ನೋಡ್ತೇನೆ ಅಕ್ಕ, ನೋಡಿ ಇದನ್ನು ಮಾಡ್ತೇನೆ. ಉಡಿ ತುಂಬಾಕ ಈಗ ಬಂದಾರಿಗೆ ಅದು ಈಗ ಹೆಂಗೆ ಮಾಡಿರುವ, ಮೊದ್ಲ ಪೂಜೆ ತಯಾರಿ ಮಾಡ್ರಿ. ದೇವ್ರಿಗೆ ಎಲ್ಲ ಇದು ಮಾಡು, ಕಂಕಣ ಅದು ಉಡಿದು ಸಜ್ಜು ಮಾಡು. ಆಮೇಲೆ ಎಲ್ಲ ಈ ಥರ ಹಣ್ಣು ಒಂದಿಷ್ಟೇ ನೋಡು, ಅವನಿಷ್ಟು ಇಡ್ರಿ. ಆಮೇಲೆ ತುಂಬ್ದಡಿ ಇಷ್ಟ ಹಿಂದಗಡೆ ಮಾಡ್ಕೊಡ್ತೇನೆ ನಾನು. ಮೊದಲೆಲ್ಲ ಪೂಜೆ ತಯಾರಿ ಮಾಡ್ಕೊಂಡು ಮುಂದೆ ರಂಗೋಲಿ ಹಾಕಿ ಒಟ್ಟು ಚಂದಂಗ ಮಾಡ್ರಿ. ಆಮೇಲೆ ಪೂಜೆದೆಲ್ಲ ಮನ್ಯಾಗ ಮುಗಿತೈತಲ್ಲ, ಬುಕ್ ಓದೋದ ಅದು ಆದ್ಮೇಲೆ ಸಂಜೆ ಮಾಡಿ ಅವ್ರನ್ನ ಕರೀದು ಉಡಿ ತುಂಬಿಸ್ಕೊಳಕ. ಅವಾಗ ಮಧ್ಯಾಹ್ನ ಒಂಚೂರು ಊಟ ಅದು ಮಾಡಿ ಸ್ವಲ್ಪ ಕುಂತು ಅವ್ರಿಗೆಲ್ಲ ಬಂದಾರಿಗೆ ಸಂಜೆ ಮುಂದೆ ಮುತ್ತೈದಾರೆ ಇದನ್ನ ಇವ್ರಿಗೆ ಉಡಿ ತುಂಬಿಸ್ಕೊಕ್ ಬರ್ತಾರಲ್ಲ, ಎಲ್ಲರಿಗೂ ಹೊಂದಿಸಿ ಇಟ್ಬಿಡು ಅಂತನಿಲ್ಲ. ಇದನ್ನ ಏನೇವ ಇದು ಕಡ್ಲಿ ಏನು ಅನ್ಸಿದ್ ನೋಡುವ, ಅವನ ಒಯ್ ಮತ್ತು ಉಡಿಗೆ ಹಾಕ್ಬೇಕು. ಕೊಬ್ಬರಿ ಬಟ್ಲ ಎಲ್ಲ ದೇವ್ರ ಮನೆ ಮುಂದೆ ಇಟ್ಟೇನು ನೋಡು. ಹಾಂ, ಹ್ಞೂ ಅಕ್ಕ, ಆತ ನೀ ಏನು ತಲೆ ಕಟ್ಕೊಬಿಡಕ್ಕ, ಪೂಜೆದ್ದು ಇದನ್ನ ಬಿಟ್ಬಿಡಕ್ಕ, ನಾ ಎಲ್ಲ ಚಂದಂಗ ತಯಾರು ಮಾಡ್ತೀವಕ್ಕ, ನೀವು ಅಡಿಗೆದಷ್ಟು ಮಾಡ್ರಿ ಹಂಗಾರೆ. ಹ್ಞೂ ಆತ. ಕಳ ಕಳ ಕುದಿಸುವ ಅದನ್ನ ದೌಡ ಅಡಿಗೆಗೆ ಇಟ್ಟಿರ್ತೇವಿ. ಮತ್ತೆ ಯಾಕ ಶೆಕಿ ಭಾಳ ಐತಿ ನೋಡು ಕಮಲವ, ಎತ್ತ ಎಲ್ಲಿ ಮಳಿ ಆಕತ್ತನವ ಯವ್ವ. ಸಂಜೆ ಮುಂದೆ ಉಡಿ ಅದು ತುಂಬುದಿರ್ತೈತಿ. ಏನು ಮಳಿ ಬರ್ತೈತಿ, ಏನು ಮಾಡಿ ಸರಿತೈತೆ ಗೊತ್ತಿಲ್ಲ. ಅಯ್ಯ, ನಮ್ಮ ಊರಿಗೆ ಜಗ್ಗಾಗೈತಂತ್ರಿ ಐತಾರ ಮಳಿ. ಈಗ ವೈನಿಗೆ ಫೋನ್ ಹಚ್ಚಿದ್ದೆ ಹಂಗೆ ಇದು ಹಬ್ಬ ಸಂಬಂಧ ಅಂತ ಮಾತಾಡಕ. ಅದಕ್ಕೆ ಇವ ಮಳಿ ಹಚ್ಚಿ ನಿಂತು ಕಟ್ಟಾಕತ್ತೈತೆ ನೋಡ್ಕೊಂಬ್ಲವ ಇಲ್ಲಿ ಅಂತಂದು ವೈನಿ ಅಂದ್ಲು ರೀ. ಹೌದನವ? ಏ, ಇಲ್ಲಿ ಸೆಕಿ ಐತಿ, ಎಲ್ಲಿ ಹಚ್ಚಿ ನಿಂತು ಕಟ್ಟಿತೈತೆ ಏನಿಲ್ಲ. ಒಮ್ಮೊಮ್ಮೆ ಸರ್ದ ಬಿಡ್ತೈತಿ, ಉಮೂರ್ ಇರ್ತೈತಲ್ಲ, ಆಕತ್ ಆಕತ್ ಅನ್ನೋರಾಗನ ಒಂದು ಈಟ್ ತೂತು ಮಾಡಿ <laughs> ಹೋಗ್ಬಿಡ್ತೈತೆ ಅದು ಮಳಿ. ರೀ ಥರ ಪಲ್ಯದ ಒಂದು ಇಳು ಬಿಡ್ತೇನೆ, ಕುದೀತು. ಕಟ್ಟಿನ ಸಾರು ಒಂದು ಮಾಡಿ ಹೋಳಿಗೆ ಮಾಡೋಣನ್ರಿ. ಮೊದ್ಲ ಗಾರಿಗೆ ಮಾಡಿ ಹಿಂದಗಡೆ ಹೋಳಿಗೆ ಮಾಡಿದ್ರೆ ಆಕತ್ತಲ್ರಿ ಅತ್ಯಾರ? ಹ್ಞೂ, ಅದು ಆಗಲೇ ಬಾತಾತು, ತಿರುವಿಟ್ಟೆ ಆರೈತದ. ಮತ್ತು ತೀರ ಆರಿದ್ರು ಚಲೋ ಆಗೋದಿಲ್ಲ ಗಾರಿಗೆ. ಮೊದ್ಲು ನಾ ಗಾರಿಗೆ ಇಟ್ಕೊಡ್ತೇನೆ. ಇದನ್ನ ಮಾಡು, ಸಾರು ಮಾಡು, ಒಂದು ಬಡ ಬಡ ಮಾಡು. ನಾ ಎಲ್ಲ ಕುಂತಿಡ್ತೀನಿ ಅವನ್ನ, ಆಮೇಲೆ ಹೋಳಿಗೆ ಮಾಡ್ಕೊಕ್ ಬರ್ತೈತಿ. ಹ್ಞೂ ರೀ, ಅಷ್ಟ ಮಾಡೋಣ ರೀ ಅತ್ಯಾರ. ನೋಡುವ, ಇಟ್ಟು ಮಾಡೇನಿ ಗಾರಿಗೆ, ಇರ್ಲಿಲ್ಲ ಕಮಲ. ಹ್ಞೂ, ಮಾಡ್ತಿರಲ್ರಿ ಅತ್ಯಾರ, ಇರ್ಲಿ ಅಲ್ರಿ ಅತ್ಯಾರ. ತೀರ ಸಣ್ಣವಾಗಿಲ್ಲ, ದೊಡ್ಡವಾಗಿಲ್ಲ, ಬೇಷಾಗ್ಯಾವಳ್ರಿ ಅತ್ಯಾರ, ಇರ್ಲಿ. ಮಜ್ಜಿಗೆ ಮೆಣ್ಸಿನ್ಕಾಯಿ ಕರ್ದಿಲ್ವಾ? ತುಂಬ್ದಡಿಗೆ ಇಡ್ಬೇಕು ಕಮಲವ್ವ. ಕರ್ದೇನ್ರಿ ಅತ್ಯಾರ, ಆಗಲೇ ಹಪ್ಪಳ ಸಂಡ್ಗಿ ಕರೆದ ಮೇಲೆ ಅವನ ಮೊದ್ಲು ಮೆಣಸಿನ್ಕಾಯಿ ಕರ ತೆಗ್ದ ಮತ್ತೆಲ್ಲ ಉಳ್ಕಿದ ಕೆಲಸ ಮಾಡೀನಿ ಹೇಳ್ರಿ. ತಿರುವೂರಾಗ ಎಷ್ಟು ಆಕತ್ ನೋಡ್ರಿ ಅತ್ಯಾರ, ಗಾರಿಗೆ ಇಡ ಇಟ್ಟ ಅಂತೇವಿ, ಭಾಳ ಆತೇನ್ರಿ ಅತ್ಯಾರ ತಿರುವುದು ಇಟ್ಟು? ಇರ್ಲಿ ಅವರು ಮತ್ತು ಸಂಜೆ ಮುಂದೆ ಮಧ್ಯಾಹ್ನ ಕರ ಊಟಕ್ಕೆ ಹೇಳ್ತಾನಂದಾರ, ಮತ್ತು ಹೊಲ್ದಾಗ ಕೆಲ್ಸಕ್ಕೆ ಬರುವವರೆಗೆ ಅದು ಇರ್ಲ ಬೇಕಾಕ್ಕವು. ಮತ್ತು ಗಂಡ್ಮಕ್ಳು ಸಿಹಿ ಏರ್ಸಿ ತಿಂತಾರ. ಇರ್ಲ ಯವ್ವ, ಮತ್ತು ತೀರ ಕಟಂಕಟಿ ಮಾಡಬಾರ್ದು, ಮತ್ತು ಹೊರಗೆ ಕೊಡಂಗಿಲ್ಲ. ಇವತ್ತು ಹಬ್ಬಲ್ಲ ಊಟಕ್ಕೆ ಹೊರಗೆ, ಮತ್ತು ಇಲ್ಲೇ ಬಂದು ಉಂಡು ಹೋಕ್ಕಾರಂತ. ಅದಕ್ಕೆ ಮೊದಲೆಲ್ಲ ಹೆಚ್ಚಿಗೆ ಮಾಡಿಸಿದ್ವಿ ನಾನು ಅಡಿಗೆನ ನಿನ್ನ ಕಡೆ. ಅಂದಿದ್ರು ಬಿಡ್ರಿ, ಬರ್ತಾರ ಏನಿಲ್ಲ ಹೇಳು ಅಂತ ಹೇಳೇನಿ ಅಂತಂದ್ರ ರೀ ಅತ್ಯಾರ. ಅದಕ್ಕೆ ನಾನು ಏನಂದ್ನಿ ರೀ ಇವ್ರಿಗೆ, ನೀವು ಹಂಗೆ ಭರವಸೆ ಮ್ಯಾಗ ಹೇಳ್ಬೇಡ್ರಿ ಬರ್ತಾರಂತ ಹೇಳಿ, ಏನಿದ್ದು ತಿಳ್ಕೊಂಡು ಹೇಳ್ರಿ, ನಮ್ಗೆ ಅಡುಗೆ ಮಾಡಕ್ಕೆ ಇದಾಗೋದಿಲ್ಲ, ಮತ್ತು ಮನೆ ಪೂರ್ತಿಯಾಗಿ ಮಾಡ್ಬೇಕು, ನಾವು ಮತ್ತೆ ಹೆಚ್ಚಿಗೆ ಮಾಡ್ತೀವಿ, ಮತ್ತು ಅವ್ರು ಊಟಕ್ಕೆ ಅದು ಕರೆದ್ರೆ ಗಂಡು ಮಕ್ಕಳನ್ನ ಅಂತಂದ್ಯಾ ರೀ. ಮತ್ತು ಫೋನ್ ಹಚ್ಚಿದ್ರಿ, ಬರ್ತೇವಳ್ರಿ ಅನ್ನಾರ ಅಂದ್ರ ರೀ ಅವ್ರು. ಅದಕ್ಕೆ ಮತ್ತೆ ಎಲ್ಲ ಹೆಚ್ಚಿಗೆ ಮಾಡಿದೆ ರೀ ಅತ್ಯಾರ. ಗಾರಿಗೆ ಹಿಟ್ಟು ಇರುವಂಗೆ ಬಿಡ್ಲಿ ಮತ್ತು ನನಗೆ ಹೆಚ್ಚಿಗೆ ಅನಿಸ್ತ್ರಿ ಯಾಕೆ. ಇಲ್ಲ ಬಾ ಬೇಕಾಕ ಮತ್ತು ಊಟಕ್ಕೆ ಅದು ಹೇಳಿ ಅಂದಾಗ ಹೆಚ್ಚು ಕಮ್ಮಿ ಒಂಚೂರು ಜಾಸ್ತಿನ ಮಾಡ್ಬೇಕು. ಬಜ್ಜಿ ಹಪ್ಪಳ ಸಂಡಿಗೆ ಸ್ವಲ್ಪ ಜಾಸ್ತಿನ ಕರ್ದೇನ್ರಿ. ನಮ್ಮ ಲಕ್ಷ್ಮವ್ವ ಅಡ್ಡಾಡ್ಕೊಂತ ಒಳಗೆ ಹೊರಗೆ ಊಟ ಮಾಡೋದಲ್ಲ ಏನಲ್ಲ, ಹಂಗಾಗಿ ಮತ್ತೆ ಹೆಚ್ಚಿಗೆನ ಕರೆದೇರಿ. ಮತ್ತು ಇವ್ರು ಗಂಡ್ಮಕ್ಳು ಮತ್ತು ಬಜ್ಜಿಗೆ ಅದು ಜೀವ ಅದಾರಲ್ರಿ ಅತ್ಯಾರ, ಹಂಗಾಗಿ ಜಾಸ್ತಿನ ಕರೆದೇರಿ. ಏ ಬೇಷ್ ಆತ್ ಬಿಡುವ, ಏನು ಮತ್ತೆ ಅಡ್ಡಾಡ್ಕೊಂತ ತಿನ್ನುವ ಹುಡುಗರು.
ಕಮಲವ್ವ, ಎಡಿ ಪೂರ್ತಿ ಕಷ್ಟ ಮಾಡುವ ಹೋಳ್ಗಿನ. ಅವ್ರ ಗಂಡ್ಮಕ್ಳು ಊಟಕ್ಕೆ ಬರ್ತಾರೆ ಅಂದಾಗ 12:30 ಒಂದ್ರ ಸುಮಾರು ಬಿಸಿ ಮಾಡಿರಿ ಅಂತ. ಮತ್ತು ಎಲ್ಲನೂ ಅಡುಗೆ ದೌಡ ಮಾಡೇವ. ಹೋಳಿಗೆರ ಬಿಸಿ ತಿನ್ವಲ್ರ, ತುಪ್ಪದಾಗ ಹಾಕೊಂಡು ರುಚಿ ಆಕತಿ. ಎಡಿ ಪೂರ್ತಿ ಕಷ್ಟ ಮಾಡಿ ತೆಗೆದು ಬಿಡುವ ಈಗ. ಹ್ಞೂ ರೀ ಅತ್ಯಾರ, ನಾನು ಹಂಗೆ ಅನ್ಕೊಂಡಿದ್ದೆ, ಮತ್ತು ನೀವು ಏನಂತೀರಣ್ಣ ಅಂತೇಳಿ. ಆತಾಡ್ರಿ ಅತ್ಯಾರ, ಅವ್ರ ಗಂಡ್ಮಕ್ಳು ಊಟಕ್ಕೆ ಬರೋ ಟೈಮಿಗೆ ಬಿಸಿ ಮಾಡ್ತೇನೆ ಹೇಳ್ರಿ ಅತ್ಯಾರ. ನಾನು ನೀಲ ಊಟ ಕೊಡ್ವಲ್ರಕ್ರಿ, ಲಕ್ಷ್ಮಿ ನೀಲ ಕೂಡಿ ಊಟ ಕೊಡ್ತಾರ ಅವ್ರು. ನಾ ಇಲ್ಲೇ ಕುಂತು ಬಡ ಬಡ ಬಿಸಿ ಹೋಳಿಗೆ ಮಾಡಿಕೊಟ್ಬಿಡ್ತೇನೆ. ಹ್ಞೂ, ಅಷ್ಟು ಮಾಡ್ಬಾ, ಇದಾಕತಿ. ನಿಮ್ಮ ಮನೆ ಒಳಗೆ ವರಮಹಾಲಕ್ಷ್ಮಿ ಯಾವ ರೀತಿ ಆಚರಣೆ ಮಾಡಿದ್ರಿ? ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಮುಗೀತ್ರಿ. ಮತ್ತು ನಮಗೂ ಹಬ್ಬದ ಗಡಿಬಿಡಿ ಒಳಗೆ ಸ್ವಲ್ಪ ವಿಡಿಯೋ ಲೇಟಾಗಿ ಬಂದ್ರೆ ಕ್ಷಮೆ ಇರಲಿ ರೀ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿರಿ, ಯಾವ ರೀತಿ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ. ನಮಗೂ ನಿಮ್ಮ ಮನೆಯೊಳಗೆ ವರಮಹಾಲಕ್ಷ್ಮಿ ಯಾವ ರೀತಿ ಕುಂದ್ರಿಸಿದ್ರಿ ಅನ್ನೋದು ನಮಗೂ ಖುಷಿ ಆಕತ್ರಿ ತಿಳ್ಕೊಳಕ. ನಮ್ಮ ಮತ್ತು ನಾಳೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ತಯಾರಿ ಹೆಂಗಿರುತ್ತೆ, ಅಡುಗೆ ಏನೆಲ್ಲ ಮಾಡ್ತೀವಿ ತೋರಿಸ್ತೀನಿ ರೀ. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಯಾವ ರೀತಿ ಮಾಡಿದ್ವಿ, ಮತ್ತು ಉಡಿ ತುಂಬಿಸ್ಕೊಳಕ್ಕೆ ಯಾರ್ಯಾರು ಕರೆದಿದ್ವಿ, ನಾವು ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದು ತೋರಿಸ್ತೀನಿ ರೀ, ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಲೈಕ್ಸ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಕತೆಗಳನ್ನ ಶೇರ್ ಮಾಡಿರಿ ಆದಷ್ಟು. ಅವ್ರ ಕಡೆಯಲ್ಲಿದ್ದನ್ನು ಸಬ್ಸ್ಕ್ರೈಬ್ ಮಾಡಿಸ್ರಿ, ನಮಗೂ ಬಹಳ ಖುಷಿ ಆಕತ್ರಿ. ನಿಮ್ಮ ಪ್ರೀತಿ ಸಹಕಾರಕ್ಕೆ ರೀ ತುಂಬ ಧನ್ಯವಾದಗಳು ರೀ. ಎಲ್ಲರೂ ತುಂಬಾ ಪ್ರೀತಿ ಕೊಡ್ತೀರಿ ಮತ್ತು ಒಳ್ಳೆ ಒಳ್ಳೆ ಕಮೆಂಟ್ಸ್ಗಳನ್ನು ಹಾಕ್ತೀರಿ, ಭಾಳ ಖುಷಿ ಆಕತ್ರಿ ನನಗೆ. ಸಾರು ಇನ್ನೊಟ್ಟು ಕುದಾಕ ಹಿಡ್ದಂತ ತಡ್ರಿತೀರ. ಇದು ಹೋಳಿಗೆ ಮಾಡೋದು ಗರಿಗೆ ಮಾಡೋದು ಐತೆ ಅಂತ ಹಂಗೆ ಇಳಿವೇ ಬಿಟ್ಟೆ. ಒಂಚೂರು ಒಂದ ಕುದಿಗೆ ಹಾಸ್ತೀನಿ ತಡ್ರಿ. ಇನ್ನೊಟ್ಟು ಕಾಯ್ತಂದ್ರೆ ರುಚಿ ಆಕತ್ರಿ ಸಾರು. ಹೌದ್ವಾ, ಕುದ್ದಷ್ಟು ರುಚಿ ಬರ್ತದ ಅದು ಕಠಿಣ ಸಾರು. ಅತ್ತೇರ, ಚಿಗವರಿಗೆ ತಂದು ಸೀರೆ ಮನ್ಸಿಗೆ ಬಂತಿಲ್ರಿ, ಹೆಂಗೈತ್ರಿ ಅತ್ತೇರ? ಚಂದ ಅದಾವ, ಎಂತ ಚಂದ ಅದ ನೋಡಿ ಸೀರೆ. ಮೂರು ಕನ್ ಬಣ್ಣದ್ದು ಭಾಳ ಚಂದ ಅದಾವು. ನಿಮ್ಗೆ ಯಾವ ಬೇಕು ನೋಡಿ ಆರಿಸ್ಕೋರಿ. ಯಾಕೆ ಏನು ಅಂತ ಅದ ಇಂಥದ್ದು ಬೇಕನ್ನಂಗಿಲ್ಲ ಏನಿಲ್ಲ. ನೀವು ಆರಿಸ್ಕೋರಿ ಆಕೆಗೆ ಅಂಥದ್ದು ಕಲರ್ ಗೊತ್ತಾಕ ಇಷ್ಟ ಆಕತ್ ನೋಡುವ. ನೀವು ಮಾತಾಡ್ಕೋರಿ, ಮಾತಾಡ್ಕೊಂಡು ತಗೋರಿ, ಯಾವ ಬೇಕು ನೋಡು. ಚಿಗವಾರ ತಗೊಳ್ಯಾರಿ, ಅವ್ರು ಯಾವ ಕಲರ್ ಅಂತಾರ ಅವ್ರು ತೊಗೊಂಡ್ಮೇಲೆ ನಾವು ತಗೋತೇವ್ರಿ ಅತ್ತಿಯಾರ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ವರಮಹಾಲಕ್ಷ್ಮಿ ಹಬ್ಬದ ಅಡುಗೆ ನಾವು ಯಾವ ರೀತಿ ಮಾಡಿದ್ವಿ ಅನ್ನೋ ತೋರಿಸಿದ್ದೀರಿ. ನೀವು ಯಾವ ರೀತಿ ದೇವರಿಗೆ ನೈವೇದ್ಯದ ಅಡುಗೆಗಳನ್ನು ಮಾಡ್ತೀರಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದೀಪಾ ಜವಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಣ್ಣವ್ರಿಗೆ ವಿಶ್ ಮಾಡ್ರಿ ಅಂತಂದು ರಕ್ಷಾಬಂಧನದ್ದು. ಹೆಸರು ಮಾಲ್ತೇಶ್ ಅಂತೇಳಿ. ಹ್ಯಾಪಿ ರಕ್ಷಾಬಂಧನ್. ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಲಲಿತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಕಾವ್ಯ ಅವರು ಕಮೆಂಟ್ ಹಾಕಿದ್ರಿ, ಅವ್ರ ಅಣ್ಣವರ ಹೆಸರು ನಿಂಗಪ್ಪ ಅಂತೇಳಿ. ಅವರಿಗೆ ರಕ್ಷಾಬಂಧನದ ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ನಿಂಗಪ್ಪ ಅವರೇ ಹ್ಯಾಪಿ ರಕ್ಷಾಬಂಧನ್. ಇವ್ರು ಆರ್ಮಿ ಒಳಗಿರ್ತಾರಂತ್ರಿ, ಕೇಳಿ ಖುಷಿ ಆಯಿತು. ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ನಾಗರತ್ನ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ತಮ್ಮ ಅವರಿಗೆ ರಕ್ಷಾಬಂಧನದ ವಿಶ್ ಮಾಡ್ರಿ ಅಂತೇಳಿ. ಹೆಸರು ದರಿಯಪ್ಪ ಅಂತೇಳಿ. ಹ್ಯಾಪಿ ರಕ್ಷಾಬಂಧನ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಸಣ್ಣ ಅನ್ನೋರು ಕಮೆಂಟ್ ಹಾಕಿದ್ರೆ, ರಕ್ಷಾಬಂಧನದ ವಿಶ್ ತಿಳಿಸ್ರಿ ಅಂತೇಳಿ. ಅವ್ರ ಹೆಸರು ತಿಳಿಸಿಲ್ರಿ ಅವರು. ಹ್ಯಾಪಿ ರಕ್ಷಾಬಂಧನ್ ರೀ ನಿಮ್ಮ ಅಣ್ಣ ತಮ್ಮಂದಿರಿಗೆ. ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಪೂಜಾ ಮುದುಗಲ್ ಅವರಿಗೆ ರಕ್ಷಾಬಂಧನದ ವಿಶ್ ಮಾಡಿರಿ ನಮ್ಮ ಅಣ್ಣ ಅಕ್ಷಯ್ ಅಂತ ಹೇಳಿ ಅಂತ ಕಮೆಂಟ್ ಹಾಕಿದ್ರಿ. ಅಕ್ಷಯ್ ಅವರೇ ಹ್ಯಾಪಿ ರಕ್ಷಾಬಂಧನ್ ರೀ. ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಮಂಜುಳಾ ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ರಕ್ಷಾಬಂಧನದ ವಿಶ್ ಮಾಡ್ರಿ ಅಂತ ಹೇಳಿ. ಹ್ಯಾಪಿ ರಕ್ಷಾಬಂಧನ್, ನಿಮ್ಮ ಅಣ್ಣ ತಮ್ಮಂದಿರಿಗೂ ಎಲ್ಲ ಒಳ್ಳೇದಾಗಲಿ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿರಿ. ಪೂಜಾ ಸಿಸ್ಟರ್ ಅವರೇ ಹಾಯ್ ರೀ. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳ್ರಿ. ನೀವು ಎಲ್ಲ ನಿಮ್ಮ ತವ್ರ ಮನೆಗೆ ಹೋಗಿ ಅಣ್ಣ ಮತ್ತು ತಮ್ಮಂದಿರಿಗೆ ರಕ್ಷಾ ಇದು ರಾಖಿಯನ್ನು ಕಟ್ಟಿ ಬಂದ್ರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಮಗೂ ಖುಷಿ ಆಗತ್ತೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.